ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀರಿ, ನಾವು ಆರಾಮದೀವಿ. ಎಲ್ರದ್ದು ಊಟ ಆಗಿ ಮಧ್ಯಾಹ್ನದ ಚಾ ನಾಷ್ಟ ಆತ್, ಚಾ ಆತೇನು ರೀ? ಹಂಗೆ ನಮ್ಮ ವಿಡಿಯೋ ನೋಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅತ್ತಿ ಮಲ್ಲಿಗೆ ಎದ್ರಿ? ಹ್ಞೂ, ಎದ್ದೆ. ಏನು ನಿದ್ದೆ ಬರ್ತೈತಿ ಈಗ ಮಕ್ಕಂದ್ರೆ ರಾತ್ರಿ ನಿದ್ದೆ ಆಗಲ್ಲ. ರಾತ್ರಿ ನಿದ್ದೆ ಬರ್ದೆ ಹೋದ್ರೆ ತ್ರಾಸ ಆಕತಿ. ಎದ್ದೆ ನೋಡು. ಹಂಗಾರ ಸಂಜೆಗೆ ಎಲ್ಲ ಅಡಿಗೆ ಐತ್ರಿ. ಇನ್ನೊಂದು ಹನಿ ಏನಾರು ಬೇಕಾದ್ರೆ ಮಾಡ್ಕೊಂಡಾಕತಿ. ಏನು ಮಾಡಣ್ರಿ ಈಗ? ಹಿಟ್ಟು ಸ್ವಲ್ಪ ಐತ್ರಿ ರೊಟ್ಟಿ. ಹೌದಾ? ಹಂಗಾರೆ ಒಂದು ಹನಿ ಚಹಾ ಮಾಡಿಬಿಡು. ಚಹಾ ಕುಡ್ಕೊಂಡು ಜೋಳ ಹಸ್ ಮಾಡೋಣಂತ. ಹಸ್ ಮಾಡಿ ಕಡೆಗೆ ಅವರೆಲ್ಲರೂ ಬರ್ತಾರೆ, ಅವಾಗ ಏನಾರು ಒಂಚೂರು ತಿಂಡಿ ಮಾಡುವಂತೆ. ಎಷ್ಟು ಒಂದು ಬುಟ್ಟಿ ತಕ್ಕಂಬರ್ಲಿ ರೀ, ಸಾಕು. ಸಾಕು ತಗೊಳ್ಳೋ, ಒಂದು ಎರಡು ಗಿದ್ನಿ ದೋಸೆ ತಕ್ಕಂಬ ಜೋಳನ. ಹಿಟ್ಟು ಭಾಳ ಹದಿಸಿದ್ರೆ ಒಂಥರ ಮುಗ್ಗದಂಗೆ ಆಕತಿ, ಬೆಂಡದಂಗೆ ಆಕತಿ. ಒಂಚೂರು ಅಕ್ಕಿ ಸೇರಿಸಿ ಹಾಕ್ಸ್ಕೊಂಡ್ರಕತಿ. ತಕಂಬ ನೋಡೋಣ, ಒಂದು ಬುಟ್ಟಿ ಹಸ್ ಮಾಡೋಣ. ಹಸ್ ಮಾಡಿ ಅಳತಿ ಮಾಡಿದ್ರಕತಿ. ಆತ್ರಿ ಅತ್ತಿ, ಚಾ ತರ್ತೆ. ಮೊದಲು ಚಾ ಕುಡಿದ್ಬಿಡ್ರಿ. ಚಾ ತಗೋರಿ ಅತ್ತಿ. ಕೊಡುವ ಅಲ್ವಾ ಚಾ ನೀನು ತಗೋಬೇಕಿತ್ತು ಸವಿತಾ. ಇಲ್ಲ ಹೇಳ್ರಿ, ನಾ ಕಡೆಗೆ ಒಂದೇ ಸರಿ ಕುಡಿದು ಬಿಡ್ತೇನೆ ಆವಾಗ. ಈಗ ನೀವು ಕುಡಿದು ಮುಗಿಸ್ರಿ. ಸರಿ ಹಂಗಾರ ಅತ್ತೀರಿ, ನಾ ಪಾಟು ಜೋಳ ಎಲ್ಲ ತರಲಿ ರೀ? ಹ್ಞೂ, ತೊಗೊಂಬ ಹೋಗು. ಹ್ಞೂ, ತಗೋರಿ ಅತ್ತಿ. ಇಷ್ಟು ತಂದ ನೋಡ್ರಿ, ಪುಟ್ಟಿ ತುಂಬ ಸಾಕನ? ಹ್ಞೂ, ಇರ್ಲಿ ಬಾ, ನೋಡೋಣ ಆಮೇಲೆ ಅಳದು ನೋಡೋಣ ಅಂತ. ಅಡ್ಗಿದ್ನಾಕ ಹೆಚ್ಚು ಕಡಿಮೆ ಪುಟ್ಟೆಲೆ. ಅಲ್ರಿ ಅತ್ತಿಯಾರ, ನಾ ಮಾಡ್ತಿದ್ದು ಬಿಡ್ರಿ, ಅದ್ರಾಗ ಏನಿಲ್ಲ. ಒಂದು ಕಲ್ಲು ಏನಾರ ಇದ್ರೆ ನೋಡೋದು ಅಷ್ಟೇ ಅಲ್ಲ, ಜೋಳ ಎಲ್ಲ ಚೊಕ್ಕ ಮಾಡಿ ತುಂಬಿಟ್ಟವ. ಏನೇನ ಕುತ್ಕೊಂಡು ಕುತ್ಕೊಂಡು ಏನು ಮಾಡಲಿಲ್ಲ, ತಿಂದು ತಿಂದು ಇಷ್ಟು ಕೆಲಸ ಮಾಡ್ದಂಗೆ ಬಿಟ್ರೆ ಮೈ ಕೈ ಕಡೆಗೆ ಮುಂದೆ ಅದಕ್ಕೂ ಬಗ್ಗಲ್ಲ. ಆತು ತಗೋರಿ ಹಂಗಾರೆ, ನೀವು ಕೇರ್ ಕೇರ್ ಹಾಕ್ರಿ, ಅದ್ರಲ್ಲಿ ಏನೂ ಇಲ್ಲನ. ನಾ ಕಲ್ಲು ಅದು ನೋಡ್ತೆ. ಹೌದು, ಹಂಗೆ ಮಾಡಿಬಿಡು. ಅಲ್ರಿ, ಅದಕ್ಕೆ ಪುಡಿ ಹಾಕಿಟ್ಟಿದ್ವಲ್ರಿ, ಏನಾಗಲ್ಲನ್ರಿ? ಇಲ್ಲ ಹೇಳ, ಪುಡಿ ಏನಾಗೋದಿಲ್ಲ. ಅದು ಒಣಗಿ ಸಿಂಗ್ ತಿಕ್ಕಿಬಿಟ್ರೆ ಹೋಗ್ಬಿಡ್ತೈತಿ. ಅದು ಅಪಾಯ ಏನಲ್ಲ. ಹುಳ ಅದಾಗಬಾರ್ದು ಹೇಳಿ ಹಾಕಿದ್ದು. ಅದು ಇದಕ್ಕೆ ಏನು ಮಾಡು ಅಂದ್ರೆ, ಅಕ್ಕಿಗೆ ಒಂದು ಗಿದ್ನಿದ್ರೆ ಒಂದು ಸೇರೋಷ್ಟು ಅಕ್ಕಿ ಹಾಕಿ ಮಾಡುವ ರೇಷನ್ ಅಕ್ಕಿ. ರೊಟ್ಟಿ ಚಲೋ ಹಾಕವು, ಬಿಳಿನೂ ಕಾಣ್ತಾವು ಮತ್ತು ಜಿಗುಟುನು ಹಾಕವು. ಹ್ಞೂ, ಹೌದ್ರಿ, ಅದು ಈಗ ಬಂದದ್ದು ಬಿಡ್ರಿ ರೇಷನ್ ಅಕ್ಕಿ ಹಾಕೋದು. ಮೊದಲೆಲ್ಲ ಬರೀ ಜೋಳನ ಹಾಕಿಸ್ತಿದ್ರು, ಮತ್ತು ಈಗ ಜೋಳನೂ ಸರಿ ಬರಲ್ಲಲ್ರಿ. ಹ್ಞೂ, ಇವು ಬಿಜಾಪುರ ಜೋಳ ದೊಡ್ಡ ದೊಡ್ಡ ಜೋಳ ಅದಾವು, ಚಲೋ ಅದಾವು. ಹಿಟ್ಟು ಸಣ್ಣ ಹಾಕಂತ ಹೇಳ್ಬೇಕು ಅವನಿಗೆ, ನಾನಾರ ಹೋಗಲಿ ನೀನಾರ ಹೋಗಲಿ. ಹ್ಞೂ, ಆ ಪಡಸಾಲೆ ಗುಡ್ಸಾಲೆನಂತವನು ದಪ್ಪ ಬಿಸಿಟ್ಟು ಬಿಡ್ತಾನೆ, ರೊಟ್ಟಿ ಸುಡಬೇಕಾರೆ ತೌಡು ಹಾರ್ತತಿ. ಅದ್ರಾಗ ಏನು ಹಳ್ಳು ಗಿಳ್ಳು ಏನು ಇದ್ದಂಗೆ ಇಲ್ರಿ ಅತ್ತಿ, ಹಂಗೆ ಕೇರ್ ಕೇರ್ ಹಾಕ್ಬಿಡ್ರಿ. ಹಂಗಾರೆ ನೀವೇ ಇದಿಷ್ಟು ಹಾಕ್ಬಿಡ್ರಿ, ಆರ್ಸೋಣ ಏನಿಲ್ಲ. ನಾ ಹೋಗಿ ಇದು ಮಾಡ್ಬಿಡ್ತಂತಾರೆ ಅತ್ತಿ, ಸಂಜೆಗೆ ಮಸಾಲೆ ಮಂಡಕ್ಕಿ ಮಾಡಿಬಿಡ್ತಾನೆ. ಹಂಗೆ ಒಗ್ಗರಣೆ ಇಲ್ದಂಗೆ ಅವು ತಿನ್ನೋಕೆ ಚಲೋ ಆಕ್ಕವು. ಎಲ್ಲ ರೆಡಿ ಮಾಡಿ ಇಟ್ಕಂತೆ.
ಆತು, ಒಟ್ಟು ಏನಾರ ಒಂದು ತಿಂಡಿ ಮಾಡು. ಮಂಡಕ್ಕಿ ತಿಂದ್ರೆ ಕಡೆಗೆ ಊಟನೂ ಹೆಚ್ಚು ಸೇರ್ತಿಲ್ಲ ನೋಡು. ಅನ್ನ ಅಷ್ಟ ಸಾಕಾಕತಿ ಅಂದ್ರೆ ಬಿಟ್ಬಿಡು, ಮತ್ತೆ ಬೇಕಾದ್ರೆ ಮಾಡುವಂತೆ. ನಿನ್ನ ಗಂಡದು ಕೇಳು, ಅವರು ಎಟ್ಟೆಟ್ಟು ಉಣ್ತಾರ ಏನ ಕೇಳ್ಕೊಂಡು ಮಾಡು. ಆತು ತಗೋರಿ ಅತ್ತೆ, ನಾ ಹೋಗ್ತೇನೆ. ಹ್ಞೂ, ಬಂದೇನಪ್ಪ ಸಾಲಿಯಿಂದ? ಬಾ.
ಹ್ಞೂ ಅಜ್ಜಿ, ಜೋಳ ನೀನು ಅರ್ಸಾಕತ್ತಿಯಲ್ಲ, ಅವೆಲ್ಲಗಳ?
ಇಷ್ಟೊತ್ತು ಇದ್ಲ ಅವ್ವ ನಾನು ಅರ್ಸಾಕತ್ತಿದ್ವಿ. ಸಂಜೆಗೆ ಏನಾರ ಮಾಡ ಅದ್ರಾತು, ಅನ್ನ ಅದು ಹಂಗೈತೆ ಮಧ್ಯಾಹ್ನದ್ದು, ಸಾಕಾಗ್ತ ರಾತ್ರಿಗೆ ಅಷ್ಟ ಅಂದ್ಲ. ಅದಕ್ಕೆ ಮಸಾಲೆ ಮಂಡಕ್ಕಿ ಮಾಡ್ತೇನೆ ಅಂತ ಹೋಗಿದಾಳೆ.
ಏ ಹೌದಾ ಅಜ್ಜಿ, ಚಲೋ ಆತ್ ಬಿಡು. ಮಸಾಲೆ ಮಂಡಕ್ಕಿ ಮಾಡ್ತಾಳ ಅವ್ವ, ಸರಿ ಸರಿ.
ಅಲ್ಲಪ್ಪ, ನೀ ಸಾಲಿಗೆ ಹೋಗಿ ಏನೇನು ಮಾಡಿ ಬಂದು ಹೇಳು.
ಏನಿಲ್ಲ, ಉಂಡೆ, ಆಟ ಆಡದೆ, ಹಾಲು ಕುಡ್ದೆ, ಬಂದೆ.
ಏ ಮಂಗನಂತವನೇ, ಏನೇನಾರ ಓದಿದ್ದು ಬರೆಯೋದು ಮಾಡ್ತೀರಿಲ್ಲ? ಹೇಳ್ಕೊಡ್ತಾರಿಲ್ಲ ಸರ್ ಎಲ್ಲ?
ಸರ್ ಇಲ್ಲ ಹೋಗಬೇ, ನಮಗೆ ಟೀಚರ್ ಅದಾರ ನಮ್ಮ ಕ್ಲಾಸ್. ಹ್ಞೂ, ಹೇಳ್ಕೊಡ್ತಾರೆಲ್ಲ. ರಟಾಯಿಕ ಬರೆಸ್ತಾರ, ಆಯಿ ಬರೆಸ್ತಾರ, ಮಗ್ಗಿ ಹೇಳಿಸ್ತಾರ, ಕತೆ ಹೇಳಿಸ್ತಾರ, ಹಾಡು ಹೇಳಿಸ್ತಾರ.
ಆತು, ಆ ಪಟ್ಚಿಲೆಲ್ಲ ಇಟ್ಟು ಕೈಕಾಲು ಮುಖ ತಕ್ಕ, ಕೈಕಾಲು ಮುಖ ತಕ್ಕಂದ್ರೆ ಇಲ್ಲೇ ಎಲ್ಲಾದ್ರೂ ಆಡ್ಕೊಳಂಗಿದ್ರೆ ಸ್ವಲ್ಪ ಅಡಿಕೆ ಕಡೆಗೆ ಚಾಗಿ ಕುಡ್ಕೊಂಡು, ಅದೇನು ನಿಮ್ಮವ್ವ ನಿಮ್ಮಪ್ಪ ಬಂದಮೇಲೆ ಅವ್ರು ಕುತ್ಕೊಂಡಿರ್ತಾರಲ್ಲ ಬಿಡು ಇದ್ದಾಗ ಓದ್ಸ್ಕ, ಗೊತ್ತಾಗ್ಲಿಲ್ಲದ ಕೇಳು. ನಾವಂತೂ ಏನು ಓದಿಲ್ಲ, ನಮಗೆ ಗೊತ್ತಾಗಲ್ಲ.
ಹ್ಞೂ ಆತಜ್ಜಿ.
ಏನು ಕಲ್ಲಲ್ಲ ಏನು ಇರಂಗಿಲ್ಲ, ಜೋಳ ಹೊಲ್ದಾಗ ಬೆಳೆದವು, ಸ್ವಚ್ಛ ಅದಾವು. ಹಂಗೆ ನೋಡಿ ನೋಡಿ ಇಡೋದು. ಈ ವರ್ಷ ಜೋಳ ಹೆಂಗೆ ಹೆಂಗೆ ಆಕವ ಏನ. ಹಾಲು ಕಾಯ್ತೇನ, ಮಂಡಕ್ಕಿಗೆ ಎಣ್ಣೆ ಮಾಡ್ಕೊಂಬಿಡೋಣ. ಮಂಡಕ್ಕಿ ಕಲ್ಸಿದ ಕೂಡಲೇ ತಿಂದ್ರೆ ಚಲೋ, ಇಲ್ಲ ಅಂತಂದ್ರೆ ಮೆತ್ತಗಾಗಿ ಬಿಡ್ತಾವು. ಇವ್ರು ಎಷ್ಟೊತ್ತಿಗೆ ಬರ್ತಾರ ಏನ, ನಾವು ಇದ್ದರಷ್ಟೇ ಕಲ್ಸ್ಕೊಂಡು ಚಲೋ ಚಲೋನ ಏನ. ಮಂಡಕ್ಕಿಗೆ ಉಳ್ಳಾಗಡ್ಡಿ, ಟೊಮೆಟೊ, ಕ್ಯಾರೆಟ್, ಮೆಣಸಿನ್ಕಾಯಿ ಆತು, ಸೌತೆಕಾಯಿ ಇಲ್ಲ ಏನ, ಸಾಕಿಷ್ಟ. ನೋಡಿರಿ ಫ್ರೆಂಡ್ಸ್, ಈ ರೀತಿ ಮಸಾಲೆ ಮಂಡಕ್ಕಿ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾವೇನು ಮಾಡ್ತೇವೆ ಅಂತಂದ್ರೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಇಲ್ಲ ಒಣ ಖಾರದ ಪುಡಿ ಹಾಕ್ತೀವಿ. ಕೊತ್ತಂಬರಿ ಎಲ್ಲ ಸಣ್ಣ ಹೆಚ್ಚಿಟ್ಕೊಂಡು, ಕ್ಯಾರೆಟ್ ತುರ್ಕೊಂಡು, ಸೌತೆಕಾಯಿ ಇದ್ರೆ ಸೌತೆಕಾಯಿ ಅದು ಕಡೆಗೆ ಹಾಕ್ಬೇಕ್ರಿ, ಮೆತ್ತಗಾಗ್ಬಿಡ್ತಾವೆ ಮಂಡಕ್ಕಿ. ಕ್ಯಾರೆಟ್ ಆದ್ರೆ ಅಷ್ಟು ಎಲ್ಲ ಮೆತ್ತಗಾಗಲ್ಲ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮಂಡಕ್ಕಿಗೆ ಒಂಚೂರು ಅರಿಶಿನ, ಉಪ್ಪು, ಖಾರದ ಪುಡಿ ಇಲ್ಲ ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡಿ ಹಾಕ್ಬೇಕ್ರಿ, ಭಾರಿ ಮಸ್ತ್ ಆಕತಿ. ಒಂದು ಸ್ವಲ್ಪ ಮೆಣಸಿನ್ಕಾಳು ಪುಡಿ ಹಾಕಬೇಕು. ಇಷ್ಟೆಲ್ಲ ಹಾಕಿ ಅರಿಶಿನ ಹಾಕಿದ್ದಾತ್ರಿ. ಒಂಚೂರು ಅಡುಗೆ ಎಣ್ಣೆ ಹಾಕಿ ಸರಿಯಾಗಿ ಕೈಯಾಡ್ಸ್ಕೊಂಡು ಮೇಲೆ ಖಾರ ಬೇಕಂದ್ರೆ ಖಾರ, ಶೇಂಗಾ ಬೇಕಂದ್ರೆ ಶೇಂಗಾ ಹಾಕ್ಬೇಕ್ರಿ. ಮತ್ತು ಲಿಂಬೆ ಹುಳಿ ಹಾಕ್ಬೇಕು ನೋಡ್ರಿ. ಲಿಂಬೆ ಹುಳಿನ ಮಸ್ತ್ ಟೇಸ್ಟ್ ಕೊಡೋದು ಮಂಡಕ್ಕಿಗೆ. ಹೆಚ್ಚು ಜಾಸ್ತಿ ಹಾಕಿದ್ರೆ ಹಾಕಿದಷ್ಟು ರುಚಿ ಬರ್ತೈತೆ ರೀ. ನಾವು ಮಸಾಲ ಮಂಡಕ್ಕಿ ಮಾಡೋದು ಹಿಂಗೆ ರೀ, ನೀವು ಹೆಂಗೆ ಮಾಡ್ತೀರಿ ಹೇಳ್ರಿ. ಮಸಾಲ ಮಂಡಕ್ಕಿ ಮಾಡಿದ್ದು ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನ್ನು ಓಕೆ ಮಾಡಿದರೆ ನಿಮಗೆ ನಾವು ಮಾಡೋ ವಿಡಿಯೋ ಪ್ರತಿಯೊಂದು ತಲುಪ್ತವೆ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಮಂಡಕ್ಕಿ ಅಂತೂ ರೆಡಿ ಆದವು, ಚಾಕ್ ಇಟ್ಕೋಬೇಕ ಏನ. ಅತ್ತಿಯರ ಬರ್ರಿ.
ಹಾಂ, ಬಂದೆ ಬಾ, ಬಂದೆ ತಡಿ. ಗುಂಡನ್ನು ಬಂದನ್ ಶಾಲೆಯಿಂದ, ಅವನಿಗೂ ಹಾಕಿಬಿಡು. ಹಾಂ, ಆತು ಬರ್ರಿ. ಹ್ಞೂ, ಹಾಲು ಅದು ಕಾಸು ತೆಗ್ದೇನು? ಹ್ಞೂ ರೀ ತೆರ, ಕಾಸು ತೆಗ್ದು. ಇನ್ನು ಬಿಸಿಲು ತಡೆಯದ ಇಲ್ರಿ, ಮೂರು ಮೂರು ಸತಿ ಹಾಲು ಕಾಸು ಇಡ್ಬೇಕಾಕತಿ. ನಾವು ಒಂದು ಎಮ್ಮಿನಾರ ಆಕಳರ ಇಟ್ಕೊಂಡ್ರೆ ಚಲೋ ಆಕತ್ತಾನ ಬಿಡ್ರಿ. ಅಲ್ಲ ಸವಿತಾ, ಮಾಡೋರು ಯಾರದಾರ? ನನಗೂ ಮೈಯ ವಜ್ಜಿ ಬಗ್ಗಂಗಿಲ್ಲ, ಅವನ ಕೆಲ್ಸಕ್ಕೆ ಹೋಗ್ಕಾನ, ನಿಮ್ಮ ಮಾವಗ ಆಗಂಗಿಲ್ಲ. ಇನ್ನು ನೀನೇ ಮಾಡ್ಬೇಕವ, ನಿನಗೆಲ್ಲ ರೂಢಿ ಇಲ್ಲ. ಯಾರಾದರೂ ಮಾಡಿ ಕೊಡ್ತಾರ ಆಳಾರ ಅಂದ್ರೆ ಯಾರೂ ಸಿಗಂಗಿಲ್ಲ. ಏನು ಮಾಡ್ತಿ ಎಮ್ಮೆ ಆಕಳ ತಗಂದು? ಅದು ಹೌದ್ರಿ, ಆದ್ರೆ ಹಾಲು ಹಾಳಾಗಿ ಹೋಗತ್ತೆ. 50 ರೂಪಾಯಿ ಲೀಟ್ರ್ ಅಂತಾರೆ ಎಮ್ಮೆ ಹಾಲು. ಏನು ಮಾಡೋದು, ಒಂದಿನ ಹಂಗೆ ಒಂದಿನ ಹಿಂಗೆ ಹೋಗೋದು. ಅವು ನಿನ್ ಗಂಡ ಬರೋ ಹೊತ್ತಿಗೆ ಮೆತ್ತಗಾಕವ ಏನ? ಅದಕ್ಕೆ ಒಂದಿಷ್ಟು ಬಿಟ್ಟನ್ರಿ ಉಳ್ಳಾಗಡ್ಡಿ, ಅದನ್ನ ನೋಡ್ತೇನೆ. ಅವ್ರೇನು ಲೇಟಾಗಿ ಬಂದ್ರೆ ಅಲ್ಲೆಲ್ಲರ ಚಾ ಕುಡ್ಕೊಂಬಂದ್ರೆ ತಿನ್ನೋದು ಇಲ್ಲ. ಶಾಲಿಯಿಂದ ಬಂದೇನಪ್ಪ? ಓದೋದು ಬರೆಯೋದು?
ಇಲ್ಲ ಬೇ, ತಿಂದ್ಕಂದು ಅಜ್ಜಿ ಹೇಳಿದ್ಲು, ಕೈಕಾಲು ಮುಖ ತೊಕ್ಕೊಂಡು ಆಟ ಆಡ್ಕೊಂಡು ಮಂಡಕ್ಕಿ ತಿನ್ನು ತಿಂದು ಸ್ವಲ್ಪ ಹೊತ್ತು ಓದ್ಕೊಂಬಂತೆ ಅಂದಾಳ. ತಿಂದು ಹೋಗಿ ಓದ್ಕೊಂತಾನೆ ಬೇ.
ಆತು ನೋಡಿ, ಚಲೋ ತಂಗ ಓದು. ಹಾಂ, ಫೆಬ್ರವರಿ ಮುಗೀತು ಬಂತು, ಪರೀಕ್ಷೆ ಮಾಡ್ತಾರಲ್ಲ ನಿಮಗೆ?
ಮಾಡ್ತಾರ.
ತಗೋರಿ ಅತ್ತೀರ.
ತಿನ್ನಿ ತಿಂದು ನೋಡ, ಖಾರ ಆಗ್ಯಾವಲ್ಲ ಹೇಳು.
ಏ, ಚಲೋ ಆಗ್ಯಾವಪ್ಪ. ಖಾರ ಆದ್ರೆ ಚಲೋ ಅಲ್ಲ ಮಸಾಲೆ ಮಂಡಕ್ಕಿ? ಒಂದು ಸ್ವಲ್ಪ ಘಾಟ್ ಇದ್ರೆ ರುಚಿ ಅವು. ಅವೇನು ಸಪ್ಪೆ ಅವು?
ಹಂಗಾರೆ ಸ್ವಲ್ಪ ಕೊಡವ ನಂಗೆ, ಖಾರ ಆದ್ರೂ ಬಾಯಿ ಉರಿತೈತಿ, ಹೊಟ್ಟೆಲ್ಲ ಉರಿತೈತಿ.
ಅಲ್ಲ ತಮ್ಮ, ಎಲ್ಲಾರ ಫಾರಿನರ್ ಮಾಡ್ದಂಗೆ ಮಾಡ್ತೀಯಲ್ಲ ನೀನು. ಅಯ್ಯ, ಬಯಲು ಸೀಮೆನಾಗ ಪಕ್ಕ ಖಾರ ತಿನ್ನೋದು ಕಲಿಬೇಕಪ್ಪ. ಖಾರ ಒಲ್ಲೆ ಅಂತೆ. ಅದ ಈಗ ಚಾಕ್ಲೇಟ್ ಏನಾರ ಕೊಟ್ರು ನೋಡಿ ಹೆಂಗೆ ತಿಂತೀರಿ. ತಗ ತಿನ್ನು ಮಂಡಕ್ಕಿನ.
ಅದೇ ಬೊಯ್ಯದ ಮಾಡ್ತೀಯಲ್ಲ ಬೇ.
ಇದ್ರ ಮಾತು ಕೇಳ್ತೀರೇನಪ್ಪ ನೀವು? ತಿನ್ನು ಮಂಡಕ್ಕಿ ತಿನ್ನು, ಕಡೆಗೆ ಅಜ್ಜ ಒಯ್ದು ಕೊಡುವಂತೆ. ಒಂಚೂರು ಖಾರ ಆದ್ವೇನ್ರಿ ಅತ್ತೀರ? ಅದು ಮೆಣಸಿನ್ಕಾಯಿ ಪುಡಿ ಅದು ಹಾಕೇನಲ್ರಿ ಅದಕ್ಕೆ. ಇಲ್ಲ ಹೇಳ, ಚಲೋ ಆಗ್ಯಾವ ಅವು ಕೂಡೇನು. ಚಾ ಕುದಿಲ್ ತಡ್ರಿ, ಸಣ್ಣಗ ಕುತ್ತತ್ತಿರ್ಲಿ. ಏನೇನು ಹಾಕಿದ್ವ? ಅದು ಏನಿಲ್ಲತ್ತಿ, ಒಗ್ಗರಣೆ ಮಾಡಕ್ಕೆ ಮಾಡ್ತಾವಲ್ಲ ಹಂಗೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಕ್ಯಾರೆಟ್ ತುರ್ಕೊಂಡನಿ. ಸೌತೆಕಾಯಿ ಇದ್ದಿಲ್ಲ ಹೇಳಿ. ಹಸಿಮೆಣ್ಸು ಬೇಡ ಹೇಳಿ ಖಾರದ ಪುಡಿ, ಉಪ್ಪು, ಅರಿಶಿನ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಪುಡಿ ಹಾಕಿದೆ. ನಾನಾಗಲೇ ನಮ್ಮ ವೀಕ್ಷಕರಿಗೆ ಹೇಳೋದು ಮರ್ತೆ. ಅದು ಹಾಕಿದ್ರು ಟೇಸ್ಟ್ ಹಾಕವು. ಮತ್ತು ಮೆಣಸಿನ್ಕಾಯ್ದು ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಾಕಿದ್ರು ಚಲೋ ಆಕತ್ರಿ ಅತ್ತಿ. ನಾನು ಖಾರದ ಪುಡಿ ಹಾಕಿದ್ರಿ. ಅದೇ ಉಪ್ಪು ಎಣ್ಣೆ ಎಲ್ಲ ಹಾಕಿ ಕಲ್ಸ್ಕೊಂಬಿಡೋದ್ರಿ. ಮೇಲೆ ಖಾರ ಎಲ್ಲ ಶೇಂಗಾ ಹಾಕೊಂಡ್ ತಿಂದ್ರೆ ಮಸ್ತ್ ಆಕವ್ರಿ. ಮತ್ತು ಲಿಂಬು ಹುಳಿ ಹಾಕಿದ್ರಂತ ಮಸ್ತ್ ನೋಡ್ರಿ. ಕರೆ ಭಾಳ ಚಲೋ ಆಗ್ಯಾವ ಇವು. ಎಲ್ಲ ಆವಾಗೆಲ್ಲ ನಮಗೆ ಮಾಡೋದ ಗೊತ್ತದಿಲ್ಲ. ಸಂತಿಯಿಂದ ಖಾರ ತರ್ತಿದ್ವಿ, ಸಪ್ಪಿ ಮಂಡಕ್ಕಿ ಖಾರ ಭಾಳ ಅಂದ್ರೆ ಒಂದು ನಾಲ್ಕು ಉಳ್ಳಾಗಡ್ಡಿ ಹಾಕ್ಕೊಂಡು ಹಸಿ ಮೆಣಸು ಇಟ್ಕೊಂಡು ತಿಂತಿದ್ರು. ಹೌದ್ರಿ ಅತ್ತಿ, ನಮ್ಮ ಮನ್ಯಾಗ ನಮ್ಮ ಕಾಕಾರು, ನಮ್ಮ ಚಿಕ್ಕಮ್ಮ ಅವೆಲ್ಲ ಹಂಗೆ ಮಾಡ್ತಾರೆ. ಈಗೂ ದಿನಾ ಸಂಜೆ ಬೇಸರ ಬರ್ತೈತೆ ಎಲ್ಲ ಅವಕ್ಕೆ. ಹೋಗೈತೆ ಹೇಳೋದು, ಹೊಲದಿಂದ ಬಂದು ಕೂಡಲೇ ಚಾ ಜೊತೆ ಮಂಡಕ್ಕಿ ಖಾರ.
ನಂಗೆ ಇನ್ನೊಂದು ಶೇಂಗಾ ಹಾಕ್ಬೇಕಿತ್ತು ಬಿಡವ ನೀನು.
ಅದಾವ ಎಲ್ಲ ಶೇಂಗಾ ಎಷ್ಟಾಕಂದು ಹಾಕಿ ನೋಡು, ಕಾಣ್ತಾವ ಇಲ್ಲಿಗೆ ನನಗೆ. ಆರ್ಸ್ಕೊಂಡ್ ತಿನ್ನು. ಬರೀ ಶೇಂಗಾ ತಿನ್ಬೇಡ, ಮಂಡಕ್ಕಿ ಒಟ್ಟಿಗೆ ತಿನ್ನು. ಆತ್ ತಗೋ ಸವಿತಾ, ಇನ್ನೇನು ಇಸಿಸ್ ಮಂಡಕ್ಕಿ ಹಾಕೊಟ್ಟು ಇನ್ನು ಇಸ್ ಮಂಡಕ್ಕಿ ತಿಂದ್ರೆ ಹೊಟ್ಟೆ ಎಲ್ಲಿ ಹಸಿತೈತಿ? ಆರಾಗ ಹೋತು.
8:30 9ಕ್ಕೆ ಉಣ್ಣೋದ್ರಾತು. ಅನ್ನ ಐತಲ್ಲ, ಅಷ್ಟ ಅನ್ನ ಸಾಕುವ ನಂಗಂತೂ ಏನು ಬೇಡ. ಸುಮ್ಮನೆ ಖಾಲಿ ಹೊಟ್ಟೆಲಿ ಮಲಗಬಾರ್ದು ಹೇಳಿ ಒಂದೀಟು ತಿಂತಾನೆ. ಅಷ್ಟಕ್ಕೆ ಬಿಟ್ಬಿಡು. ನಿನ್ನ ಮಗನೂ ಉಣ್ಣೋದು ಆಟ್ರಾಗ ಐತಿ, ನಿಮ್ಮ ಮಾವನು ಅಷ್ಟ್ರಾಗ ಬಿಟ್ಬಿಡು. ಇದು ಇಲ್ಲಿ ಮುಗಿಸಿ ಇವಂಗೆ ನಿಮ್ಮ ಮಾವರಿಗೆ ಮಂಡಕ್ಕಿ ಹಾಕಿ ಕೊಟ್ಟು ಕಳಿಸು. ಕಳಿಸಿ ಚಾ ಒಂದು ಕಳ್ಸಲ್ಲಿ ಹೊರಗೆ. ಮತ್ತು ಇಲ್ಲಿ ಏನು ಒಳಗೆ ಬರ್ತಾರೆ. ನಿಂಗಂಡು ಬಂದ್ಮೇಲೆ ಕೇಳಿ ಕಲಿಸ್ಕೊಡು. ಇಲ್ಲ ಅವನ್ನ ಈರುಳ್ಳಿ ಅದನ್ನು ಕಡೆ ಸಾರಿಗೆ ಹಾಕಿ ಬಿಸಿ ಮಾಡಿಬಿಡು. ಮುಂಜಾನೆಕಂದ್ರೆ ಹಳಸ್ದಂಗೆ ಆಕವು. ಹ್ಞೂ, ಆತ್ರಿ ಅತ್ತಿ, ಹಂಗೆ ಮಾಡ್ತೇನೆ ರೀ. ನೋಡ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗ್ಸಾಕತ್ತವ್ರಿ. ಮತ್ತು ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ಪದೇ ಪದೇ ಇದನ್ನೇ ಹೇಳ್ತಾರೆ ಅನ್ಕೋಬೇಡ್ರಿ. ಹಂಗೆ ಚಾ ಮಂಡಕ್ಕಿ ತಿನ್ನೋಣ, ಚಾ ಕುಡಿಯೋಣ, ಮಂಡಕ್ಕಿ ತಿನ್ನೋಕೆ ಬರ್ರಿ ಎಲ್ಲರೂ. ನಿಮಗೂ ಇದೇ ಥರ ಮಂಡಕ್ಕಿ ಮಾಡೋದು ಇಷ್ಟನಾ? ಕಮೆಂಟ್ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ ರೀ. ಶುಭ ದಿನ.